ಕಣ್ಣು ಮುಚ್ಕೊಂಡಿದ್ದೆ. ಆ ಮೆತ್ತಗೆ ಒಂದು ಕೈ ನನ್ನ ಭುಜದ ಹತ್ರ ಬಂತು. ಎರಡು ಸಾರಿ ತಟ್ಟಿದ್ರು ಭುಜ. ಇಲ್ಲ ಮರಿ, ನಿನ್ನ ಕಂಠಶ್ರೀ ತುಂಬಾ ಚೆನ್ನಾಗಿದೆ, ನೀ ಚೆನ್ನಾಗಿ ಹಾಡ್ದೆ, ಅದು ನಮ್ಮ ಎದುರಿಗೆ ಇಷ್ಟು ಧೈರ್ಯವಾಗಿ ಹಾಡ್ದಲ್ಲ, ಅದು ನನಗೆ ಖುಷಿ ಆಯಿತು. ಉಡುಪರೆ, ಇವನಿಗೆ ನೀವು ಪ್ರೋತ್ಸಾಹ ನೀಡಿ. ಉಡುಪರು ಅಂದ್ರೆ ನಮ್ಮ ಪ್ರಿನ್ಸಿಪಾಲ್. ಆಮೇಲೆ ಹೇಳಿದ್ರು, ನೋಡು ಮರಿ, ನೀನು ಹಾಡನ್ನ ಮುಂದುವರಿಸು, ಒಂದಲ್ಲ ಒಂದು ದಿವಸ ಇಡೀ ನಾಡೇ ಮೆಚ್ಚುವಂತ ಗಾಯಕನಾಗ್ತೀಯ ಅಂತ ನನಗೆ ಆಶೀರ್ವಾದ ಮಾಡಿದ್ರು ಕಾಳಿಂಗರಾಯರು. ಅವರ ಆಶೀರ್ವಾದದಿಂದ ಸಾವಿರದ ಒಂಬೈನೂರ ಅರವತ್ತ ಎಂಟರಲ್ಲಿ ಅವರ ಒಡನಾಟ ನನಗೆ ಲಭ್ಯ ಆಗಿದ್ದು ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ತೀರ್ಕೊಂಡ್ರು ಅವರು. ಸುಮಾರು ಹದಿಮೂರು ವರ್ಷಗಳ ಕಾಲ ಅವರ ಒಡನಾಟದಲ್ಲಿದ್ದೆ ನಾನು. ಅವರು ಮೈಸೂರು ಅನಂತ ಸ್ವಾಮಿಯವರು ಯಾವಾಗಲೂ ಭೇಟಿ ಮಾಡ್ತಿದ್ರು. ಎಚ್ ಜಿ ಸೋಮಶೇಖರ್ ರಾವ್ ಅಂತ ಕೆನರಾ ಬ್ಯಾಂಕಲ್ಲಿ ಅವರು ಡೆಪ್ಟಿ ಜನರಲ್ ಮ್ಯಾನೇಜರ್ ಆಗಿದ್ದರು. ಅವರು, ಕಾಳಿಂಗರಾಯರು, ಮೈಸೂರು ಅನಂತ ಸ್ವಾಮಿಯವರು. ಅದಾದಮೇಲೆ ನಾನು ಅರವತ್ತೆಂಟು ಆದಮೇಲೆ ನಾನು ಆರ್ಮಿಗೆ ಹೊರಟೋದೆ. ಆರ್ಮಿಗೆ ಸೇರಬೇಕು ಅಂತ ಹೊರಟೋದೆ ನಾನು. ಅದು ಅಲ್ಲಿಂದ ಮತ್ತೆ ವಾಪಸ್ ಬಂದು ಎಪ್ಪತ್ತರ ದಶಕದಲ್ಲಿ ಎಪ್ಪತ್ತೊಂದರಲ್ಲಿ ಲೋಕಸಭೆ ಆಯೋಗದ ಪರೀಕ್ಷೆ ಬರೆದೆ. ಪರೀಕ್ಷೆ ಬರೆದು Karnataka K P S ಅಲ್ಲಿ.
ಅದು ಮುಂಚೆ ಮೈಸೂರಿಗೆ ಹೋಗಿದ್ದೆ.
ಮೈಸೂರಿಗೆ ಹೋಗಿ ನಾನು ಇದಕ್ಕೆ ಎಂ ಎಸ್ ಸಿಗೆ ಸೇರ್ಕೊಂಡೆ.
ನೀವು science
ಹಾ, science science so ಅಲ್ಲಿ ಮೈಸೂರಿಂದ ವಾಪಸ್ ಬಂದೆ. ವಾಪಸ್ ಬಂದ್ಮೇಲೆ ನಾನು ಆರ್ಮಿಗೆ ಹೋದೆ. ಆರ್ಮಿಯಿಂದ ವಾಪಸ್ ಬಂದೆ. ವಾಪಸ್ ಹೋಗಿ ಊರಲ್ಲಿದ್ದೆ ನಾನು ತೋಟ ನೋಡಿಕೊಂಡು. ಅದಾದ್ಮೇಲೆ ಕೆ ಎಸ್ ಬರೆದೆ. ಕೆ ಎಸ್ ಬರೆದು ನಾನು ಸೆಲೆಕ್ಷನ್ ಆಗಿ Honnali police training college, administrative training college, ಬೇರೆ ಬೇರೆ ಕಡೆ ಎಲ್ಲ ತರಬೇತಿ ತಗೊಂಡು ಎಪ್ಪತ್ತ ಮೂರರಲ್ಲಿ ನಾನು ಮತ್ತೆ ಬೆಂಗಳೂರಿಗೆ ವರ್ಗವಾಗಿ ಬಂದೆ ಶಿವಮೊಗ್ಗದಿಂದ. ಆವಾಗ ಮತ್ತೆ ಕಾಳಿಂಗರಾವ್ ಅವರ ಪುನರ್ಮಿಲನ ಆಯಿತು ನನಗೆ. ಅದು ಅದಕ್ಕಿಂತ ಮುಂಚೆ ನನ್ನ ನಾನು ಅವ್ರನ್ನ ಸಂಪರ್ಕ ಮಾ ಸಂಪರ್ಕದಲ್ಲಿ ಇದ್ದೆ.
ವಿದ್ಯಾರ್ಥಿ ದಶೆಯಿಂದ
ವಿದ್ಯಾರ್ಥಿ ದಶೆಯಿಂದ ಆ ಹಾಡುಗಳನ್ನೆಲ್ಲ ಹೇಳ್ಕೊಂಡು ಹೇಳ್ಕೊಂಡು ಆವಾಗಲೇ ನನಗೆ ಶುರುವಾಯಿತು ಕಾವ್ಯ ಗಾಯನದ ಬಗ್ಗೆ ಆಸಕ್ತಿ. ಆಮೇಲೆ ಅದಾದ್ಮೇಲೆ ಎಪ್ಪತ್ಮೂರರಿಂದ ಅವ್ರ ಜೊತೆನೇ ನಾನು ಅಷ್ಟೊತ್ತಿಗಾಗಲೇ ಕೆಲಸಕ್ಕೆ ಸೇರಿದ್ದೆ. ನಾನು ನಾನು ಕ್ಲಾಸ್ ಟು ಗೆಜೆಟೆಡ್ ಆಫೀಸರ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದೆ. ಆವಾಗ ಕಾಳಿಂಗರಾಯರು, ಅನಂತ ಸ್ವಾಮಿಯವರು ಅವರೆಲ್ಲ ಸೇರ್ತಾ ಇದ್ರು. ಅವ್ರು ಸೇರುವಂಥ ಸಂದರ್ಭದಲ್ಲಿ ನಮಗೆ ಪರಿಚಯ ಆದರು ಇವರೆಲ್ಲ. ನನಗೆ ಯಾವಾಗಲಾರು ಕರಿತಾ ಇದ್ರು ಕಾಳಿಂಗರಾಯರು. ಅಲ್ಲಿ ಟೌನ್ ಹಾಲ್ ಎದುರುಗಡೆ ಕೆನರಾ ಬ್ಯಾಂಕು ಹೆಡ್ ಆಫೀಸ್ ಇದೆ, ಅದ್ರ ಹಿಂದ್ಗಡೆ ಒಂದು ಬಾರ್ ಇತ್ತು.
Head office. ಹ್ಮ್
ಯಾವಾಗಲಾರು ಒಂದೊಂದ್ಸರಿ ಕಾಳಿಂಗರಾಯರು ನನಗೆ ಹೇಳ್ಕಳ್ಸೋರು, ಆ ಬಾರಿಗೆ ಬಾ ಬರಕ್ಕೆ ಹೇಳಿ ಅಂತ.
ಹ್ಮ್ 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 ಹ್ಮ್
ನಾನು ಹೇಳಿದೆ, ನಾನು ಕುಡಿಯೋ ಅಭ್ಯಾಸ ಇಲ್ಲ. ಏ ಕುಡಿಯೋ ಅಭ್ಯಾಸ ನೀನು ಹಾಡುಗಾರನೇ ಆಗೋಕ್ಕಾಗಲ್ಲ ಅನ್ಸೋರು.
ವಾ
ಆವಾಗ ಒಂದು ಸ್ವಲ್ಪ ಸ್ವಲ್ಪ ಬೀರ್ ಗೀರ್ ಕುಡಿಯೋ ಅಭ್ಯಾಸ ಆವಾಗ ಒಂಥರ ಶುರುವಾಯಿತು. ಬಟ್ ಕಾಳಿಂಗರಾಯರು ಯಾರಿಗೂ ಪಾಠ ಹೇಳ್ತಾ ಇರಲಿಲ್ಲ, ಬಟ್ ಅವ್ರ ಸ್ಫೂರ್ತಿ, ಅವರು ಹಾಡ್ತಾ ಇದ್ರು.
ಹ್ಮ್ ಹ್ಮ್
ಅವರು ಹೇಗೆ ಅಂದ್ರೆ ಅವ್ರು ಹೇಗೆ ಕಂಪೋಸ್ ಮಾಡಿ, ಅದ್ಭುತವಾದ ಕಂಪೋಸರ್. ಅದಕ್ಕೆ ಸುಗಮ ಸಂಗೀತದ ಪಿತಾಮಹ ಕಾಳಿಂಗರಾವ್ ಅಂತ ಹೇಳೋದು.
ಹ್ಮ್ ಹ್ಮ್
ದಾಸರ ಪದ, ಜಾನಪದ, ಭಾವಗೀತೆಗಳು, ಅದು ಯಾರು ಬೇಕಾದ್ರೂ ಆಗ್ಲಿ, ಕುವೆಂಪು, ಬೇಂದ್ರೆ, ನರಸಿಂಹಸ್ವಾಮಿಯವರ ಗೀತೆಗಳನ್ನ ಈಗ ಇವೆಲ್ಲ ಅಂತಿಂತ ಹೆಣ್ಣು ಅಲ್ಲ ನಿನ್ನಂತ ಹೆಣ್ಣು ಇನ್ನಿಲ್ಲ, ನರಸಿಂಹಸ್ವಾಮಿಯವ್ರದ್ದು, ಅದಕ್ಕೆ ಕಂಪೋಸಿಂಗ್ ಮಾಡಿದ್ರು. ಆಯ್ತಾ? ಕುವೆಂಪು, ಬಿ ಎಂ ಶ್ರೀಕಂಠಯ್ಯ, ಏರಿಸು ಹಾರಿಸು ಕನ್ನಡದ ಬಾವುಟ, ಇವೆಲ್ಲಕ್ಕೂ ಮಾಡಿದ್ರು ಕಾಳಿಂಗರಾಯರು ಮಾಡ್ತಾ ಇದ್ರು ಅವಾಗ. ಅನಂತ ಸ್ವಾಮಿಯವರು ಅವ್ರ ಜೊತೆ ರಾಜ ರಾಜ ಅಂತ ಹೇಳ್ಬಿಟ್ಟು ಅವ್ರ ಜೊತೆ ಸೇರ್ಕೊಂಡಿದ್ರು. ಹಾಗಾಗಿ ಅವರ ಅದ್ಭುತವಾದ ಕಂಪೋಸಿಷನ್ನ ಕೇಳ್ಕೊಂಡು ಕೇಳ್ಕೊಂಡು ಹೆಂಗೆ ಅಂದ್ರೆ,
ಸರ್, ನೀವು ಕಾಳಿಂಗರವರ ಒಡನಾಡಿ ಆಗಿದ್ದರಿಂದ ಕೇಳ್ತಾ ಇದ್ದೀನಿ.
ಹಾ
ನಂಗೆ ತುಂಬ ಇಷ್ಟವಾದ ಹಾಡು, ನಾನು ಡಿ ಡಿ ಚಂದನದಲ್ಲಿ ಯೂತ್ ಪ್ರೋಗ್ರಾಮ್ ಮಾಡಬೇಕಾದ್ರೆ ನಮ್ಮ ಗೆಳೆಯರ ಹತ್ರ ಹಾಡಿಸಿದ್ದೆ ಅದನ್ನು.
ಹ್ಮ್ ಹ್ಮ್
ನಾನು ಕೋ ಕೋ ಕೋಳಿಕೆ, ಏನು ಸರ್ ಅದು ಅಷ್ಟೊಂದು ಮಹತ್ವ ಪಡ್ಕೊಂಡಿದೆ, ಏನದು ಖುಷಿ ಮಜಾ?
ಹೌದು, ಅದು ಕೋಳಿಕೆ ರಂಗ ತುಂಬಾ ಅದು ಅದು ಆ ಅದು ಈ ಕೈಲಾಸಮ್ಮು, ಟಿ ಪಿ ಕೈಲಾಸಮ್ಮು ರಚನೆ, ಅದನ್ನ ಕೋಳಿಕೆ ರಂಗ ಆ ಆ ಥರದ ಹಾಡುಗಳನ್ನ ಬಹಳ ಮಾಡ್ತಿದ್ರು.
ಹಾಂ,
ಹಂಗೇನೆ ಈಗ ಬ್ರಹ್ಮಾಂಡಿಂಗೆ ಜೋಡಿಸ್ತೀನಿ, ಈ ಇಡೀ ಜಗತ್ ಪ್ರಸಿದ್ಧಿಯಾದ ಹಾಡು.
ವಾಹ್, ಜಿ ಪಿ ರಾಜರತ್ನಂ ಅವ್ರದ್ದು.
ಅವರು ಅವರ ಸಾಯುವ ಮುಂಚೆನೆ,
ಹ್ಮ್
ಅವರು ಸಾಯುವ ಒಂದು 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 ವಾರದ ಹಿಂದೆ ನಾನು ರಿಪಬ್ಲಿಕ್ ನರ್ಸಿಂಗ್ ಹೋಮಲ್ಲಿ ಅವರು ಅಡ್ಮಿಟ್ ಆಗಿದ್ರು. ಅಲ್ಲಿ ಹೋಗಿ ಅವ್ರಿಗೆ ಮಾತಾಡಿಸಿ ಆವಾಗಲೇ ಹೇಳ್ಬಿಟ್ರು, ನೀನು ಈ ಹಾಡನ್ನ ನಿನ್ನ ಜೀವನದಲ್ಲಿ ಸಿಗ್ನೇಚರ್ ಸಾಂಗ್ ಅಂತ ಬಳ ಬಳಸ್ಕೊ, ನಿನಗೆ ಅದರಿಂದ ಬಹಳ ಹೆಸರು ಬರುತ್ತೆ ಅಂದರು.
ಹ್ಮ್ ಓ
ಇವತ್ತು ಕೂಡ ನಾನು ವೇದಿಕೆಗೆ ಹೋದರೆ ಆ ಜನ ಆ ಹಾಡನ್ನು ಕೇಳೇ ಕೇಳ್ತಾರೆ.
ಹ್ಮ್ ಹ್ಮ್
ಅದು ಅದನ್ನ ಅವರು ಎಷ್ಟು ಅದ್ಭುತವಾಗಿ, ಅದು ಬೆಟ್ಟ ಇದು ಬೆಟ್ಟವೋ ನಂಜುಂಡು ನಂದ್ಯಾಲಗಿರಿ ಬೆಟ್ಟವು, ನಂದ್ಯಾಲಗಿರಿ ಬೆಟ್ಟಕ್ಕೆ ನಂಜುಂಡು ದಾಸ್ವಾಳದ ಹೂವ ತಂದು, ದಾಸ್ವಾಳದ ಹೂವ ತಂದು ನಂಜುಂಡು ದಾರ್ಯಾಗೆ ಪೂಜೆ ಮಾಡಿ. ಇದು ಜಾನಪದ.
ಹೌದು.
ಆ ಕಡೆ ಬಂದ್ರೆ ನಗೆಯು ಬರುತ್ತಿದೆ ಎನಗೆ, ನಗೆಯು ಬರುತ್ತಿದೆ.
ಜಗದೊಳಿರುವ ಮನುಜರೆಲ್ಲ ಹಗರಣವ ಮಾಳ್ಪುದ ಕಂಡು ನಗೆಯು ಬರುತ್ತಿದೆ ಎನಗೆ ನಗೆಯು ಬರುತ್ತಿದೆ. ಪುರಂದರದಾಸರ ಹಾಡು ಅದನ್ನು ಮಾಡ್ತಾ ಇದ್ರು.
ಅಷ್ಟು ಗಂಭೀರ.
ಅಷ್ಟು ಗಂಭೀರವಾದ ಹಾಡು. ಯಾಕಳು ಬೇಯಲ ರಂಗ ಬೇಕ, ಈ ಈ ಹಾಡುಗಳನ್ನ. ಆಮೇಲೆ ಬೇಂದ್ರೆಯವರ ಹಾಡು, ಬೇಂದ್ರೆ ಅವರದು ಗಂಗಾವತರಣದ ಹಾಡುಗಳನ್ನ ಕೂಡ ಅನಂತ ಸ್ವಾಮಿ ಮಾಡಿದ್ರು, ಅದು ಕಾಳಿಂಗರಾವ್ ಹಾಡಿದ್ರು. ಅವರು ಇಳಿದು ಬಾ ತಾಯಿ ಇಳಿದು ಬಾ, ಈ ತರದ ಹಾಡುಗಳು.
ಇಳಿದು ಬಾ ತಾಯಿ. ಹಾ ಓ
ಆಮೇಲೆ ಕುವೆಂಪು ಅವರ ಗೀತೆಗಳು ಎಲ್ಲವನ್ನೂ ಕೂಡ, ಕುವೆಂಪು ಗೀತೆ, ನರಸಿಂಹಸ್ವಾಮಿ, ಇತ್ತೀಚಿನ ಯುವ ಪೀಳಿಗೆಯ ಜಿ ಎಸ್ ಶಿವರುದ್ರಪ್ಪನವರವರೆಗೂ ಕೂಡ ಅವರ ಹಾಡುಗಳನ್ನ ಅವರು ಕಾಳಿಂಗರಾವ್.
ಹ್ಮ್
ಹಾಗಾಗಿ ಕಾಳಿಂಗರಾವನ್ನ ನಾವು karnataka ಪ್ರದೇಶದಲ್ಲಿ, ದೇಶದಲ್ಲಿ ಸುಗಮ ಸಂಗೀತದ ಪಿತಾಮಹ ಅಂತ ಹೇಳ್ತೀವಿ. ಈ ಮಾತು ಹೇಳುವಾಗ ನನಗೆ ಆ ಕಾಲದಲ್ಲಿ ಮುಂಬೈ ಆಕಾಶವಾಣಿಲಿ ಕನ್ನಡದ ಭಾವಗೀತೆಗಳನ್ನ ಹಾಡಿದಂಥ ಏಕೈಕ ವ್ಯಕ್ತಿ ಕಾಳಿಂಗರಾವ್.
ಹ್ಮ್
ಜಯವಂತಿ ದೇವಿ ಹಿರೇಭಟ್ ಅಂತ ಚಂದ್ರಭಾಗ ದೇವಿಯವರ ಸಿಸ್ಟ್ರು.
ಹ್ಮ್
ಚಂದ್ರಭಾಗ ದೇವಿಯವರು ಅಂದರೆ ಕೃಷ್ಣರಾವ್ ಚಂದ್ರಭಾಗ ದೇವಿಯವರು ದೊಡ್ಡ ಡಾನ್ಸರು, karnataka ಸಂಗೀತ ನೃತ್ಯ ಅಕಾಡೆಮಿ ಅಧ್ಯಕ್ಷರು ಕೂಡ ಆಗಿದ್ದರು. ಅವರ ಸೋದರಿ ಪೂನಾದಲ್ಲಿ ನೆಲೆಸಿದ್ರು. ಅವರು ಕಾಳಿಂಗರಾವು ಮುಂಬೈ ಆಕಾಶವಾಣಿಯಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಕನ್ನಡ ಗೀತೆಗಳನ್ನ ಕಾರ್ಯಕ್ರಮ ಕೊಟ್ಟಿದ್ದಾರೆ.
ಹ್ಮ್
ಆ ಸಂದರ್ಭದಲ್ಲಿ ಸೀತಾ ಮುಲ್ಕಿ ಅಂತ ಸೀತಾ ಮುಲ್ಕಿ ಅಂತ ಒಬ್ಬರು ಮುಲ್ಕಿಯವರು, ದಕ್ಷಿಣ ಕನ್ನಡ ಜಿಲ್ಲೆಯವರು, ಹಾ ಅವರ ಅವರು ಕೂಡ ಮುಂಬೈ ಆಕಾಶವಾಣಿಯಲ್ಲಿ ಹಾಡಿದ್ರು.
ಹ್ಮ್ ಹ್ಮ್ ಮೂಡುಬಿದಿರೆ ಮುಲ್ಕಿ, ಉಡುಪಿ ಮುಲ್ಕಿ, ಮಂಗಳೂರು. ಹ್ಮ್
ಅವರೆಲ್ಲ ಸುಗಮ ಸಂಗೀತಕ್ಕೆ ದೊಡ್ಡ ಕೊಡುಗೆ ಕೊಟ್ಟರು.
ಹ್ಮ್
ಅಮೀರ್ ಬಾಯ್ karnataka ಅಂತ ಬೀಳಿಗೆಯವರು, ಬಿಜಾಪುರದವರು, ಅವರು ಅವರು ಕೂಡ ಮುಂಬೈ ಆಕಾಶ ಪ್ರಿಯ ಮಧುವನದಲ್ಲಿ ಕೂಡಾಡೋಣ ಬಾ, ಪ್ರಿಯ ಮಧುವನದಲ್ಲಿ ಕೂಡಾಡೋಣ ಬಾ, ಪ್ರಿಯ ಮಧುವನದಲ್ಲಿ ಬಾರೋ ಸುಮೋದ ಬಾ.
ಹ್ಮ್
ಈ ಕಾವ್ಯ, ಈ ಗೀತೆಗಳನ್ನ ಅವರು ಆಕಾಶವಾಣಿಯಲ್ಲಿ ಹಾಡಿ ಅದಕ್ಕೆ ಪ್ರಚಾರ ಮಾಡಿದರು.
ಹ್ಮ್
ಹತ್ತು ವರುಷದ ಹಿಂದೆ ಮತ್ತೂರ ತೇರಿನಲ್ಲಿ ಅತ್ತಿತ್ತ ಸುಳಿದವರು ನೀವಲ್ಲವೇ.
ವಾವ್.
ಇದು ನರಸಿಂಹಸ್ವಾಮಿಯವರ ಗೀತೆ.
ನರಸಿಂಹಸ್ವಾಮಿ ಅವ್ರದ್ದು. ಹ್ಮ್
ಅದನ್ನು ಚಂದ್ರಭಾಗ ದೇವಿ ಇವರು ಜಯವಂತಿ ದೇವಿ ಹಿರೇಭಟ್ಟವರು ಮುಂಬೈ ಆಕಾಶವಾಣಿಯಲ್ಲಿ ಮೊಟ್ಟ ಮೊದಲಿಗೆ ಹಾಡಿದವರು.
ವಾವ್.
ಸೀತಾ ಮುಲ್ಕಿಯವರು ಒಬ್ಬ ಹವ್ಯಾಸ ರಂಗಭೂಮಿಯ ಕಲಾವಿದೆಯಾಗಿ ವೃತ್ತಿ ರಂಗಭೂಮಿಗೆ ಆಮೇಲೆ ಪರಿವರ್ತನೆಗೊಂಡು ಭಾವಗೀತೆಗಳಿಗೂ ಕೂಡ ಮೊದಲನೇ ಆದ್ಯತೆ ನೀಡಿ ಅವರೆಲ್ಲ ಪೂರ್ವಸೂರಿಗಳು ನಮ್ಮ ಸುಗಮ ಸಂಗೀತಕ್ಕೆ.
ಹ್ಮ್
ಅಂಥವರೆಲ್ಲ ಸುಗಮ ಸಂಗೀತನ ಬೆಳೆಸ್ತಾ ಇದ್ರೆ ಇವತ್ತು ಸುಗಮ ಸಂಗೀತ ಇರ್ತಾ ಇರಲಿಲ್ಲ. ಸೊ
ಸುಗಮ ಸಂಗೀತ, ಸಂಗೀತ ಗೊತ್ತು ನಮಗೆ, ಏನು ಅದು?
ಹಾ ಸುಗಮ ಸಂಗೀತ ಹಾ, ನೀವು ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಸುಗಮ ಸಂಗೀತ ಅಂದ್ರೆ ನೀವು ಆವಾಗಲೇ ಹೇಳಿದಿರಿ, ನಮ್ಮಲ್ಲಿ ಒಂದು ರೀತಿನಲ್ಲಿ ನೀವು ಆ ಪರಿಚಯ ಮಾಡಿಕೊಡ್ತಾ ಇರುವಾಗ ಒಂದು ಮಾತು ಹೇಳಿದಿರಿ ನೀವು, ರವೀಂದ್ರನಾಥ್ ಟ್ಯಾಗೂರ್ ಅವ್ರನ್ನ ನೆನಪು ಮಾಡ್ಕೊಂಡು.
ಹ್ಮ್
ನಮ್ಮಲ್ಲಿ ಒಂದು ರೀತಿಯ ಈ ಸುಗಮ ಸಂಗೀತ ಹೇಗೆ karnataka ಕ್ಕೆ ಬಂತು ಅಂದ್ರೆ, karnataka ದಲ್ಲಿ ಉದ್ಭವ ಆದ ಹುಟ್ಟಿಕೊಂಡಂತ ಸಾಹಿತ್ಯದ ಸಂಪತ್ತು ಭಾರತೀಯ ಯಾವ ಭಾಷೆನಲ್ಲೂ ಇಲ್ಲ.
ಹ್ಮ್
ನೀವು ಯಾವ ಭಾಷೆನಾದ್ರು ತಗೊಳ್ಳಿ, ಬೆಂಗಾಲಿ ತಗೊಳ್ಳಿ, ತೆಲುಗು ತಗೊಳ್ಳಿ, ಮರಾಠಿ ತಗೊಳ್ಳಿ, ಅಸ್ಸಾಮಿ ತಗೊಳ್ಳಿ, ಒರಿಸ್ಸಾ ಬ ತಗೊಳ್ಳಿ, ಹಿಂದಿ ತಗೊಳ್ಳಿ, ಮಲಯಾಳ ಭಾಷೆ ತಗೊಳ್ಳಿ, ತಮಿಳ್ ತಗೊಳ್ಳಿ, ಕನ್ನಡ ನಾಡಿನಲ್ಲಿ ಹುಟ್ಟಿದಂಥ ಶ್ರೀಮಂತವಾದ ಕಾವ್ಯ ಸಂಪತ್ತು ಬೇರೆ ಯಾವ ಭಾಷೆನಲ್ಲೂ ಇಲ್ಲ.
ವಾಹ್.
ಒಬ್ಬ ಸುಗಮ ಸಂಗೀತದ ಹಿರಿಯ ಗಾಯಕನಾಗಿ, ಒಬ್ಬ ಕಾವ್ಯ ಗಾಯನದ ಪರಿಣಿತನಾಗಿ ನಾನು ಈ ಮಾತನ್ನ ಯಾವುದೇ ಸಂಕೋಚ ಇಲ್ಲದೆ ಹೇಳ್ತೀನಿ. ಒಂದು ಕಡೆ ರವೀಂದ್ರನಾಥ್ ಟ್ಯಾಗೂರ್ ಅವರ ರವೀಂದ್ರ ಸಂಗೀತ ಅದರ ಎಳೆ ಒಂದು ಕಡೆ ಆದರೆ,
ಹ್ಮ್ ಹ್ಮ್
ಮಹಾರಾಷ್ಟ್ರದಿಂದ ಈ ರಂಗಭೂಮಿಗೆ ರಂಗಗೀತೆಗಳು, ತಮಾಷಾ, ಲಾವಣಿ ಮತ್ತೆ ರಂಗಗೀತೆಗಳು, ಆಂಧ್ರದಿಂದ ಕೆಲವು ಜನಪದ ಗೀತೆಗಳು, ಚೌಡಿಕೆ ಈ ಥರದ್ದೆಲ್ಲ ಬರ್ತಾ ಇದ್ವು.
ತಮಾಷಾನ, ಹೌದಾ, ಓಕೆ,
ಶ್ರೀಕೃಷ್ಣ ಪಾರಿಜಾತ ಅಂತ ನೀವು
ದೊಡ್ಡ ಆಟ
ಕೇಳಿರ್ಬೋದು ಪ್ರಸಂಗಗಳು.
ಹ್ಮ್
ಸೊ ಇವೆಲ್ಲವನ್ನು ಆಮೇಲೆ ಅಸ್ಸಾಮಿ ಸಂಗೀತ, Bhupen Hazarika is remembered as one of the greatest pioneers of Assami music. ಅದು ಫೋಕ್ music. ಈ ನಮ್ಮಲ್ಲಿ ಒಂದು ರೀತಿಯಲ್ಲಿ ಗಮಕ, ಅದು ಯಾವಾಗ ಈ ಸಂಗೀತಗಳು ನಮ್ಮಲ್ಲಿ ಮೂಲ ಗಮಕ,
ಸರ್ ಹ್ಮ್ ಹ್ಮ್ ಗಮಕನ
ಗಮಕ ಕಲೆಯಿಂದಲೇ ಸುಗಮ ಸಂಗೀತ ಬಂದಿದ್ದು.
ಕುಮಾರವ್ಯಾಸನ್.
ಈಗ ನಮ್ಮಲ್ಲಿ ಗಮಕ ಕಲೆಯಿಂದ ಮಹಾ ಮಹಾಗ್ರಂಥಗಳು, ಮಹಾಭಾರತ, ರಾಮಾಯಣ, ಕುಮಾರವ್ಯಾಸ ಭಾರತವನ್ನ ಗಮಕದ ಮೂಲಕ ಹಾಡೋದು ಒಂದು ಅಭ್ಯಾಸ. ಈಗ ನೀವು ಅದೇನೆ ಈ ದಾನಶೂರ ಕರ್ಣದಲ್ಲಿ ಒಂದು ಪ್ರಸಂಗ ಬರ್ತದೆ.
ಹ್ಮ್
ಕರಮೆಸವ ರೂಪಿನಿಂದ ಛರಿಯಂ ಮೆರೆಯುತಿಹ ಇವಳ ದಾರು ಕಾಣೆ, ಧರಣೀಶನ ಸುತೆಗಲ್ಲದೆ ಧರಣೀಶನ ಸುತೆಗಲ್ಲದೆ ಕಿರಾತ ವನಿತೆಯರಿಗುಂಟೆ ಈ ವರರೂಪು ನಿಜದಿಂ.
ಇದು ಗಮಕ ಸರ್ ಇದು.
ಇದು ಗಮಕ ಶೈಲಿ. ಇದು ಕರ್ಣ ಸೋಮಪ್ರಭೆಯನ್ನ ನೋಡಿ ಅವಳ ಅವಳು ಹೇಳ್ತಾರೆ, ಯಾವುದೋ ಕಾಡೊಳಗೆ ನೋಡ್ತಾನೆ, ಧರಣೀಶನ ಸುತೆಗಲ್ಲದೆ ಕಿರಾತ ವನಿತೆ ಎದೆಗುಂಟೆ ಈ ವರ ರೂಪ ನಿಜದಿಮ್ಮಂತ ಅದನ್ನು ಗಮಕ ರೂಪದಲ್ಲಿ ಹೇಳ್ತಾನೆ.
ಹ್ಮ್
ಇದು ಕರಮೆಸವ ರೂಪಿನಿಂದಚ್ಚರಿಯಂ ಮೆರೆಯುತಿಹ ಇವಳದಾರು ಕಾಣೆ. ಹೀಗೆ ಇದು ಗಮಕದಲ್ಲಿ ಹಲವಾರು ಇಡೀ ಮಹಾಭಾ ಮಹಾಭಾರತ ಪ್ರಸಂಗಗಳನ್ನ ಗಮಕದಲ್ಲೇ ಆ ಕಾಲದಿಂದ ಪ್ರಚಾರ ಮಾಡಿದಂಥ ಪ್ರಾಚೀನ ಕಲೆ ಇದು.
ಓಕೆ.
ಗಮಕ, ಜೋಗುಳ ಪದ್ಯ, ಆಮೇಲೆ ಆ ಲಾಲಿ ಹಾಡುಗಳು, ಇವೆಲ್ಲ ಇವು ಮೂಲಕ ಕಾವ್ಯವನ್ನು ಪ್ರಚಾರ ಮಾಡ್ತಾ ಬಂದರು. ಅದ್ರ ಜೊತೆ ಜೊತೆಯಾಗಿ ದೇಸಿ ಸೊಗಡನ್ನ ಬಿಂಬಿಸ್ತಕ್ಕಂಥ ಸಂಗೀತ ಜಾನಪದ ಹುಟ್ಕೊಳ್ತು.
ಹ್ಮ್
ಆವಾಗಲೇ ಜಾನಪದಕ್ಕೆ ಹುಟ್ಟಿಗೆ ಯಾರೂ ಕಾರಣರಲ್ಲ, ಯಾರಿಗೂ ಗೊತ್ತಿಲ್ಲ ಜಾನಪದ ಕಲೆ ಹೇಗೆ ಬಂತು ಅಂತ.
ಹ್ಮ್
ಅದಕ್ಕೆ ಅದರ ಹುಟ್ಟ್ಯಾರು, ಅದನ್ನ ಯಾರು ಯಾ ಯಾರಿಗೂ ಗೊತ್ತು. ಈಗ ನಾನು ಹೇಳಿದೆ, ಆ ಇದು ತಿಂಗ ತಿಂಗಳಿಗೂ ಚಂದ ನಂಜನಗೂಡು, ಗಂಧ ಚೆಲ್ಲೈತೆ ಗುಡಿಯೊಳಗೆ, ಗಂಧ ಚೆಲ್ಲೈತೆ ಗುಡಿಯೊಳಗೆ ನಂಜುಂಡು ಅಪ್ಪ ನಂಜುಂಡು ನೆಲೆಗೊಂಡು, ಅಳುವ ಕಂದನ ತುಟಿಯು ಹವಳಾದ ಕುಡಿ ಹಂಗ, ಕುಡಿ ಹುಬ್ಬು ಬೇವಿನ ಎಸಳಾಂಗ, ಕುಡಿ ಹುಬ್ಬು ಬೇವಿನ ಎಸಳಾಂಗ, ಕಣ್ಣಾಲಿ ಶಿವನ ಕೈಯಲಗೂ ಹೊಳೆದಾಂಗ. ಕರೀಂ ಖಾನ್ ಬರ್ದಿರೋದು ಇದು. ಯಾರು ಟ್ಯೂನ್ ಹಾಕಿದ್ರು, ಯಾರು ಬರೆದ್ರು, ಅವರು ಬರ್ದಿರೋದಲ್ಲ. ಯಾವಾಗ ಹುಟ್ಟಿತು ಇದು ಈ ಜಾನಪದ ಗೀತೆಗಳು?
ಹ್ಮ್ ಯಾರು ಆ ಅಜ್ಞಾತ ಕವಿ?
ಹ ಆಯ್ತಾ. ಮೂಡಲ್ ಕುಣಗಲ್ ಕೆರೆ ನೋಡೋಕ್ ಬಂದ ಭೋಗ ಮೂಡಿ ಬರ್ತಾನೆ ಚಂದಿರಾಮ, ತಾನಂದ ನಾವು ಮೂಡಿ ಬರ್ತಾನೆ ಚಂದಿರಾಮ, ಅಂತರ್ಸಿ ನೋಡೋರ್ಗೆ ಎಂತ ಕುಣಿಗಲ್ ಕೆರೆ, ಸಂತೆ ಅದಿಲಿ ಕಲ್ಲು ಕಟ್ಟೆ. ಕಾಳಿಂಗರಾವ್ ಹಾಡಿದ್ರು.
ಸರ್? ಕುಣಿಗಲ್ ಕೆರೆ ಇತ್ತ ಇದೆಯಾ? ನೀವು ನೋಡಿದ್ದೀರಾ?
ಇದೆ, ಹೌದು, ಈಗಲೂ ಇದೆ ಅಲ್ಲ ಅಮಾನಿ ಕೆರೆ, ಭಾರಿ ದೊಡ್ಡ ಕೆರೆ, ಭಾರಿ ದೊಡ್ಡ ಕೆರೆ ಈಗಲೂ ಕುಣಿಗಲ್ಲಿದೆ.
ಅದು ಅದರಿಂದಾನೇ ಬಂದಿದೆ ಅದು. ನಾ ಬರೀ ಕಾವ್ಯ.
ಹಿಂಗೆ ಜಾನಪದದ ಸಾಹಿತ್ಯವನ್ನ ಯಾರು, ಅದರ ಮೂಲ ಏನು, ಯಾರು ರಚನೆ ಮಾಡಿದ್ರು, ಅದಕ್ಕೆ ಟ್ಯೂನ್ ಹೇಗೆ ಹಾಕಿದ್ರು, ಸಂಯೋಜನೆ ಹೇಗೆ ಮಾಡಿದ್ರು, ನಮಗೂ ಗೊತ್ತಿಲ್ಲ ಇದುವರೆಗೂ.
ಹ್ಮ್
ಆದ್ರೆ ಇವು ಮೂಲ.
ಸರ್, ನಿಮ್ಮ ಸಕಲೇಶ್ಪುರ ಮಲೆನಾಡು ಪ್ರಾಂತ್ಯದಲ್ಲಿ ಜನಪದ ಯಾವುದು ಸರ್ ಪ್ರಕಾರ ಹಾಡುಗಳು ಅಂದ್ರಲ್ಲ ಮಲೆನಾಡು ಸಕಲೇಶ್ಪುರ?
ಹ್ಮ್ ಜಾನಪದ ಬೇಕಾದಷ್ಟು ಹಾಡುಗಳು ಅದೇ. ಅಂದ್ರೆ ಅದು ಹಳ್ಳಿನಲ್ಲಿ ಈ ಇದು ಆ ನಾಟಿ ಮಾಡುವಾಗ, ಗದ್ದೆ ಬಿತ್ತನೆ ಮಾಡುವಾಗ, ಮದುವೆಗಳಲ್ಲಿ ಅವೆಲ್ಲ ಹೆಣ್ಮಕ್ಳು ಈ ಸೋಪಾನ ಹಾಡುಗಳನ್ನೆಲ್ಲ ಹಾಡ್ತಾ ಇದ್ರು ಅವಾಗ.
ಹ್ಮ್
ಆಮೇಲೆ ಆರತಿ ಎತ್ತುವಾಗ ಎತ್ತಿದಳಾರತಿಯ ಶ್ರೀ ಸತ್ಯಭಾಮೆಯು ಎತ್ತಿದಳಾರತಿಯ, ಇದನ್ನೆಲ್ಲ ಹಾಡೋರು. ಅಂದ್ರೆ ಮದುವೆನಲ್ಲಿ ಈ ತರದ್ದು ಹಾಡುಗಳು ಬೇಕಾದಷ್ಟು ಜಾನಪದ ಗೀತೆಗಳು ಬಂತು.
ಹ್ಮ್
ಸೊ ಜಾನಪದ ಗೀತೆ, ಗಮಕ ಇವೆಲ್ಲದರ ಮೂಲಾಧಾರದ ಮೇಲೆ ಒಂದು ರವೀಂದ್ರ ಸಂಗೀತದ ಎಳೆ, ಇನ್ನೊಂದು ತಮಾಷೆ ಮತ್ತು ಲಾವಣಿ, ಆಮೇಲೆ ಈ ರಂಗಭೂಮಿ ರಂಗಗೀತೆಗಳು, ಇವನ್ನೆಲ್ಲ ಮೂಲವಾಗಿಟ್ಕೊಂಡು ಯಾವ ಸಂಗೀತ ಯಾವ ಸಂಗೀತ ಶಾಸ್ತ್ರೀಯ ಸಂಗೀತ, ವಿಶೇಷವಾಗಿ ಈ ಶಾಸ್ತ್ರೀಯ ಸಂಗೀತದವರೆಲ್ಲ ಒಂದು ಕಾಲದಲ್ಲಿ ಮೂಗು ಮುರಿತಾ ಇದ್ರು ನಮ್ಮನ್ನು ನೋಡಿ.
ಹ್ಮ್ ಹಾ ಹ್ಮ್ ಓಕೆ ಹಾ ಹ್ಮ್ ಹ್ಮ್ ಹ್ಮ್
ಇವ್ರಿಗೆ ಹಾಡಕ್ ಬರಲ್ಲ, ಇವ್ರು ಶಾಸ್ತ್ರಬದ್ಧವಾಗಿ ಹಾಡಕ್ ಬರಲ್ಲ, ಶಾಸ್ತ್ರೀಯ ಸಂಗೀತ ಜ್ಞಾನ ಇಲ್ಲ ಅಂತ ಹೇಳಿ ಅವರು ಕೂದ ಅವ್ರಿಗೆ ಅದೇ ಹಾಡ್ಬೇಕಾಯ್ತು.
ಓ ಹಾ ಹ್ಮ್
ಜಗದೋದ್ಧಾರನ ಆಡಿಸಿದಳೆ ಶೋದೆ, ಜಗದೋದ್ಧಾರನ ಮಗನೆಂದು ತಿಳಿಯುತ.
ಹ್ಮ್
ಈ ತರ ಕಚೇರಿ ಮಾಡೋರು ಮಾತ್ರ ಪರಿಶುದ್ಧ ಕಲಾವಿದರು.
ನೀವು ಶಾಸ್ತ್ರೀಯ ಸಂಗೀತ ಕಲೀಲಿಲ್ಲ ಹಾಗಾದ್ರೆ?
ಸುಗ ಸುಗಮ ಸಂಗೀತ ಕಲ್ತಿದ್ವಲ್ಲ, ಸುಗಮ ಸಂಗೀತದವರು ಲಘುವಾಗಿ ಹಾಡೋದ್ರಿಂದ ಅದು ಲಘು ಸಂಗೀತ ಅಂತ ಇಟ್ಬಿಟ್ರು ನಾಮ ನಾಮಕರಣ.
ಹಾ ಓ, ನೀವ ನೀವು ಇಟ್ಕೊಂಡಿದ್ದಲ್ಲ ಸುಗಮ ಸಂಗೀತ, ನೀವಲ್ಲ, ಅವ್ರು ಅವ್ರು ಬೇರೆಯವ್ರು ಇಟ್ಟಿದ್ದು.
ಸುಗಮ ಅಲ್ಲಿ ಲಘು ಸಂಗೀತ ಅಂತ ಇಟ್ಬಿಟ್ಟಿದ್ರು. ಸುಗಮ ಸಂಗೀತ ಅಂತ ಪರಿವರ್ತನೆ ಮಾಡಿದವರು ನಾವು.
ಹ್ಮ್ Very nice sir. Okay,
ನಾವು ಸುಗಮ ಸಂಗೀತ ಕಲಾವಿದರು. ಅದನ್ನೇ ಹೇಳ್ತಾ ಇದ್ದೀನಿ.
ಹ್ಮ್ ಹ್ಮ್
ಯಾವಾಗ ಇವ್ ಯಾವ ಪ್ರಕಾರಗಳು ಬೆ ಶಾಸ್ತ್ರೀಯ ಸಂಗೀತ,
ಹ್ಮ್ ಹ್ಮ್
ಆಮೇಲೆ ಗಮಕ, ಆ ರಂಗಭೂಮಿ ಸಂಗೀತ, ಇವು ಯಾವಾಗ ಕಾ ಕನ್ನಡ ಕಾವ್ಯಕ್ಕೆ ನಾನಾಗ್ಲೇ ಹೇಳಿದೆ ಸಂಪದ್ಭರಿತವಾದ ಕಾವ್ಯ ಸಂಪತ್ತು ಇರೋದೇ karnataka ದಲ್ಲಿ ಅಂತ.
ಹ್ಮ್ ಹ್ಮ್ ಹ್ಮ್
ಇವು ಯಾವಾಗ ಈ ಧಾಟಿಗಳು ಕನ್ನಡ ಸಾಹಿತ್ಯಕ್ಕೆ, ಕಾವ್ಯಕ್ಕೆ, ಈ ಭಾವಗೀತೆಗಳಿಗೆ ಒಗ್ಗಿರ್ಲಿಲ್ವೋ
ಹ್ಮ್ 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 ಹ್ಮ್
ಅದನ್ನ ಮನಗಂಡು ಕಾಳಿಂಗರಾವು ಇದಕ್ಕೆ ಒಂದು ಹೊಸ ಪ್ರಾಕಾರವನ್ನು ಹುಟ್ಟಾಕಿದರು. ಅದೇ ಸುಗಮ ಸಂಗೀತ.
ವಾವ್.
ಅರ್ಥ ಆಯ್ತಾ? ಅದು ಇಲ್ಲದೇ ಇದ್ರೆ ಅಂತಿಂತ ಹೆಣ್ಣು ನೀನಲ್ಲ, ನಿನ್ನಂತ ಹೆಣ್ಣು ಎನ್ನಿಲ್ಲ, ಲಲಲಾಲಲಾಲಲಲಲ್ಲ ಲಲಲಾಲಲಾಲಲಲಲ್ಲ ಲಲಲಾಲಲಾಲಲಲಾಲೆ ಲಾಲಲಲಾಲಲಲಾಲೆ. ಅದು ಅಂತಿಂತ ಹೆಣ್ಣು ನೀನಲ್ಲ ಇಂತ ಹಾಡಿದ್ರೆ ಏನಾಗ್ತಿತ್ತು? ಅದು ಎಲ್ಲಿ ರೀಚ್ ಆಗ್ತಾ ಇತ್ತು?
ಕವಿಕಾವ್ಯ ಗಾಯನ ಈಗ ಇವಳು ಯಾರು ಬಲ್ಲೆಯೇನು, ನರಸಿಂಹಸ್ವಾಮಿಗಳು ಇವಳ ಹೆಸರ ಹೇಳಲೇನು, ಇದು ಇದು ಶಾಸ್ತ್ರೀಯ ಸಂಗೀತವಾಗಿ ಹಾಡಿದ್ರೆ ಏನಾಗ್ತಿತ್ತು ಅದು?
Super sir.
ಹಾಗಾಗಿ ಯಾವ ಪ್ರಾಕಾರವು ಈ ಕನ್ನಡದ ಕಾವ್ಯ ಸಂಪತ್ತಿಗೆ ಒಪ್ಪೇ ಇರಲಿಲ್ವೋ ಆ ಪ್ರಾಕಾರವನ್ನ ಬದಲಾವಣೆ ಮಾಡಿಕೊಂಡು ಅದಕ್ಕೇ ಒಂದು ಸಂಗೀತ ಪ್ರಾಕಾರವನ್ನ ಅಳವಡಿಸಿಕೊಂಡಿದ್ದಂಥವ್ರು ಕಾಳಿಂಗರಾಯರು ಮೊಟ್ಟ ಮೊದಲಿಗೆ.
ಹ್ಮ್ ಹ್ಮ್
ಹಂಗಾಗಿ ಇದು ಸುಗಮ ಸಂಗೀತ ಅಂತ ಹೆಸರಾಯಿತು. ಸಾವಿರದ ಒಂಬೈನೂರ ಎಪ್ಪತ್ತರ ದಶಕದ ಅಂಚಲ್ಲಿ ಇದ್ರ ಬಗ್ಗೆ ಒಂದು ಚರ್ಚೆ ಆಯಿತು ಈಗ ಯವನಿಕದಲ್ಲಿ.
ಸರ್ ನಮ್ ಹ್ಮ್ ಹ್ಮ್ ಹ್ಮ್
ಆವಾಗ ಆಕಾಶವಾಣಿಯವರು ಕೂಡ ಇದನ್ನ ಲಘು ಸಂಗೀತ ಅಂತ ಕರಿತಾ ಇದ್ರು.
ಓ
ನಾವು ಅದನ್ನ ಬದಲಾವಣೆ ಮಾಡಿ ಇದು ಸುಗಮ ಸಂಗೀತ ಅನ್ನೋ ಒಂದು ನಾಮಾಂಕಿತವನ್ನ ಸೃಷ್ಟಿ ಮಾಡಿಕೊಂಡು ಈ ಕ್ಷೇತ್ರವನ್ನು ಮುಂದುವರಿಸಿದ್ವಿ. ಕಾಳಿಂಗರಾಯರು ಆದ ನಂತರ ನಮ್ಮ ಈ ಕ್ಷೇತ್ರಕ್ಕೆ ದೊಡ್ಡ ಕೊಡುಗೆಯನ್ನ ಕೊಟ್ಟಂಥವರು ಎಚ್ ಕೆ ನಾರಾಯಣು, ಪದ್ಮಚರಣ್ ಅವರು.
ಹ್ಮ್ ಇವ್ರದ್ದೆಲ್ಲ ಕ್ಯಾಸೆಟ್ಗಳನ್ನ ಕೇಳ್ತಾ ಇದ್ವಿ ಸರ್. ಆಡೆ
ಎಚ್ ಕೆ ನಾರಾಯಣ್ ಅವರು ಆಕಾಶವಾಣಿಲಿ ತುಂಬಾ ಅದ್ಭುತ ಸಂಯೋಜಕರಾಗಿದ್ದರು.
ಹ್ಞೂ ಹ್ಞೂ
ಅವರ ಹಲವಾರು ಗೀತೆಗಳನ್ನ ನಾನು ಹಾಡಿದ್ದೀನಿ. ಆಮೇಲೆ ಅದಾದ್ಮೇಲೆ ಮೈಸೂರು ಅನಂತ ಸ್ವಾಮಿ,
ಎಚ್ ಕೆ ನಾರಾಯಣರು ಯಾವ್ದಾದ್ರು ಒಂದು ಗೀತೆ ನೆನಪು ಮಾಡ್ಕೊಳ್ಳಿಕ್ಕೆ ಈಗ ಸರ್?
ಎಚ್ ಕೆ ನಾರಾಯಣರು ತುಂಬ ಹಾಡುಗಳನ್ನ ನಾವು ಅವ್ರ ಅವ್ರದ್ದು ಹಾಡಿ ಹಾಡಿದ್ದೀನಿ.
ಒಂದು ಎರಡು ಸಾಲು ನೆನಪಿದ್ರೆ, ಯಾಕಂದ್ರೆ ದೊಡ್ಡ ಹೆಸರು, ನಾವು ಆ ಕ್ಯಾಸೆಟ್ಗಳು ಟೇಪ್ ರಿಕಾರ್ಡರಲ್ಲಿ ಹಾಕಿ ಕೇಳ್ತಾ ಇದ್ವಿ ಅವಾಗೆಲ್ಲ, ಪದ್ಮನಾಭ ಅವ್ರದ್ದೆಲ್ಲ.
ಹ್ಮ್ ಹೇಳ್ತೀನಿ
ಹ್ಮ್ ಹಾಂ, ಮುಂದೆ ತಗೊಳ್ಳೋಣ ಸರ್ ಅದನ್ನ.
ಹೇಳ್ತೀನಿ ಅದು, ಯಾಕೆ ನಂದು flow of thought.
ಹಾಂ, ಎಚ್ ಕೆ ನಾರಾಯಣ ಆದಮೇಲೆ ನೀವು ಪ ಬೇರೆಯವ್ರಿಗೆ ಬರ್ತಾ ಇದ್ರಿ.
H K Narayan H K Narayana ಆದಮೇಲೆ ಮೈಸೂರು ಅನಂತ ಸ್ವಾಮಿ. ಮೈಸೂರು ಅನಂತ ಸ್ವಾಮಿಯವರು ಕೂಡ ಸುಗಮ ಸಂಗೀತದ ರಾಜ, ದೊರೆ ಅಂತ ಕರೆಸ್ಕೊಂಡ್ರು.
ಹ್ಮ್
ಸುಗಮ ಸಂಗೀತದ ದೊರೆ ಅಂತ.
ಹ್ಮ್
ಇಲ್ಲದೇ ಇದ್ರೆ ನೀವು ಎದೆ ತುಂಬಿ ಹಾಡಿದೆನು ಅಂದು ನಾನು, ಮನವಿಟ್ಟು ಕೇಳಿದಿರಿ ಅಲ್ಲಿ ನೀವು, ಎದೆ ತುಂಬಿ ಹಾಡಿದೆನು ಅಂದು ನಾನು. ಜಿ ಎಸ್ ಎಸ್ ಈ ಕವನ ಬರೆದ್ರು. ಈ ಕವನ ಹೇಗೆ ಇಡೀ ಜಗತ್ತನ್ನು ತಲುಪಕ್ಕೆ ಸಾಧ್ಯ ಹೇಳಿ?
ಸಂಗೀತದ ಮೂಲಕ
ಸಂಗೀತದ ಮೂಲಕ ತಲುಪ್ತು.
ಸರ್. ಆ ಅಕ್ಷರಗಳು ನೋಡಿದ ತಕ್ಷಣ ನಿಮ್ಗೆ ಅದಕ್ಕೆ ಸಂಗೀತ ಹೆಂಗೆ ಸರ್ ಒಳ್ಳೆಯದು ಇಷ್ಟು ಚೆನ್ನಾಗಿ ಮಧುರವಾಗಿ?
ಆಯ್ತಾ?
ಹ್ಮ್
ಅದು ಅದೇ ಶಕ್ತಿ. ಅದಕ್ಕೆ ಇನ್ನೊಂದು ಹೇಳ್ತೀನಿ, ಅದು ಅಶ್ವಥ್ ಅವರು ಬಂದಾಗ ಹೇಳ್ತೀನಿ.
ಹಾಂ ಸರ್. ಹ್ಮ್
ಸೊ ಅನಂತ ಸ್ವಾಮಿಯವರು, ಅನಂತ ಸ್ವಾಮಿಯವರು ಆದಮೇಲೆ ಅಶ್ವಥ್ ಅವರು ಈ ಕ್ಷೇತ್ರಕ್ಕೆ ಕಾಲಿಟ್ಟ ಮೇಲೆ ಕಾವ್ಯ ಗಾಯನ ಸರದಾರ ಅಂತ ಅವರಿಗೆ ಒಂದು ಬಿರುದು ಬಂತು.
ಹ್ಮ್ ಹ್ಮ್ ಓಕೆ. ಹ್ಮ್
ಬಹುಶಃ ಇಡೀ ಕಾವ್ಯಗಾನ ಕ್ಷೇತ್ರಕ್ಕೆ ಒಂದು ಪಟ್ಟವನ್ನ
ಹ್ಮ್ ಹ್ಮ್
ತಂದು ಕೊಟ್ಟವರು C Ashwath ಅವರು. C Ashwath ಕನ್ನಡವೇ ಸತ್ಯ ಮಾಡಿದಾಗ ಒಂದು ಲಕ್ಷ ಜನ ಅರಮನೆ ಮುಂದೆ ಇಲ್ಲಿ ಅರಮನೆ ಮೈದಾನದಲ್ಲಿ ಸೇರಿದ್ರು. ಹಾಗೆ ಒಂದು ರೀತಿಯ ಇದಕ್ಕೆ ಒಂದು ಸಾರ್ವಭೌಮತ್ವ ಒದಗಿದ್ದು ಆ ಕಾಲದಲ್ಲಿ. ಆ ಸಂದರ್ಭದಲ್ಲಿ ನಾವು ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಜಿ ಎಸ್ ಶಿವರುದ್ರಪ್ಪನವರ ಮಾರ್ಗದರ್ಶನದಲ್ಲಿ ಧ್ವನಿ ಅಂತ ಒಂದು ಸುಗಮ ಸಂಗೀತ ಕೇಂದ್ರವನ್ನು ಸ್ಥಾಪನೆ ಮಾಡಿದ್ವಿ.
ಹ್ಮ್.